ಮತ್ತೊಂದು ಕಡೆ ಕಾಂಗ್ರೆಸ್ ಮನೆ ಕದಡಿದ ಕೊಳದಂತಾಗಿದೆ. ನಾಯಕರ ಹೇಳಿಕೆಗಳು ಅಲೆ ಎಬ್ಬಿಸ್ತಾ ಇವೆ. ಸಿಎಂ ಕುರ್ಚಿಯ ಸುತ್ತ ನಡೀತಾ ಇರುವಂತಹ ಬೆಳವಣಿಗೆ ಕುತೂಹಲ ಹೆಚ್ಚುವಂತೆ ಮಾಡಿದೆ. ಹಾಗಿದ್ರೆ ಕೈ ಪಾಳೆಯದಲ್ಲಿನ ಹೊಸ ಬೆಳವಣಿಗೆಗಳೇನೇನು? ಇಲ್ಲಿದೆ ಕಂಪ್ಲೀಟ್ ರಿಪೋರ್ಟ್.
ಮುಂದೆ ಈ ರಾಜ್ಯದ ಚುಕ್ಕಾಣಿಯನ್ನ ಹಿಡಿಯಲಿಕ್ಕೆ ತಯಾರಾಗಿರ್ತಕ್ಕಂಥ ಸನ್ಮಾನ್ಯ DK Shivakumar ಅವರು.
ಕಾಂಗ್ರೆಸ್ ಮನೆಯಲ್ಲೂ ಆರದ ಕುರ್ಚಿ ಕಿಚ್ಚು. ಸಿಎಂ ಚರ್ಚೆ ತಿಳಿಯಾಗ್ತಾ ಇದ್ದ ಹಾಗೆ ಕಲ್ಲೆಸೆದ ಡಿಕೆ ಬೆಂಬಲಿಗರು. ಕಾಂಗ್ರೆಸ್ ಮನೆಯಲ್ಲಿನ ಸಿಎಂ ಚರ್ಚೆ ತಣ್ಣಗಾಗುವ ಲಕ್ಷಣಗಳು ಕಾಣ್ತಾ ಇಲ್ಲ. ಕೈ ನಾಯಕರ ನಡೆಗೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಬಹಿರಂಗ ಎಚ್ಚರಿಕೆಯನ್ನ ಕೊಟ್ಟಿದ್ರು. ಇದಾದ ಬಳಿಕ ಚರ್ಚೆ ತಿಳಿಯಾಗಿತ್ತು. ಆದ್ರೀಗ ಡಿಕೆ ಬೆಂಬಲಿಗರು ಗೊಂದಲಕ್ಕೆ ಕಲ್ಲೆಸೆದಿದ್ದಾರೆ. ಡಿಕೆ ಸಿಎಂ ಎಂಬ ಬಹಿರಂಗ ಹೇಳಿಕೆ ಕೊಡ್ತಿದ್ದಾರೆ. ಸಿಎಂ ಕೂಗೆತ್ತಿದ ಬಾಲಕೃಷ್ಣ ವಿರುದ್ಧ ಕೈ ನಾಯಕರ ಅಸಮಾಧಾನ.
ಉಪಮುಖ್ಯಮಂತ್ರಿಗಳು ಮುಂದೆ ಈ ರಾಜ್ಯದ ಚುಕ್ಕಾಣಿಯನ್ನ ಹಿಡಿಯಲಿಕ್ಕೆ ತಯಾರಾಗಿರ್ತಕ್ಕಂಥ.
ಬಹಿರಂಗ ವೇದಿಕೆಯಲ್ಲಿ ಆಡಿರೋ ಬಾಲಕೃಷ್ಣ ಅವರ ಈ ಮಾತು ಕೈ ಮನೆಯಲ್ಲಿನ ಬಿಸಿ ಹೆಚ್ಚಿಸಿದೆ. ಈ ಬಗ್ಗೆ ಮಾಜಿ ಸಂಸದ ಡಿಕೆ ಸುರೇಶ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಅದೊಂದು ಪಾಸಿಟಿವ್ ಸ್ಟೇಟ್ಮೆಂಟ್, ರಾಜಕೀಯ ಉದ್ದೇಶ ಇಲ್ಲ ಅಂದಿದ್ದಾರೆ. ಉಳಿದ ಕಾಂಗ್ರೆಸ್ ನಾಯಕರು ಖರ್ಗೆ ಮಾತು ಅನುಸರಿಸುವಂತೆ ತಿವಿದಿದ್ದಾರೆ.
ಸ್ವಾಗತ ಮಾಡುವಾಗ ಅಥವಾ ಇನ್ನೇನಾದ್ರು ಕೆಲಸ ಮಾಡಿಸ್ಕೋಬೇಕು ಅಂತ ಅಂದಾಗ ಮೇಲತ್ಸೋದು ಸಹಜ ಅಂತ ಸ್ಟೇಟ್ಮೆಂಟ್. ಆದರೆ ಯಾವುದೇ ರಾಜಕೀಯದ ಒತ್ತಾಸೆಯನ್ನ ಇಟ್ಕೊಂಡು ಹೇಳೋದು.
ಈಗ ಅಧ್ಯಕ್ಷರು ಹೇಳಿದ ಮೇಲೆ ಎಲ್ಲರೂ ಅದನ್ನು ಫಾಲೋ ಮಾಡಬೇಕು. ಎ ಐ ಸಿ ಸಿ ಅಧ್ಯಕ್ಷರು ಮೇಲೆ ಅದು ಮುಂದೆ ಬಿಟ್ಟಿರ್ತಕ್ಕಂಥದ್ದು ನಾಯಕರು ಅವರೇ ತೀರ್ಮಾನಗಳು ತೆಗೆದುಕೊಳ್ಬೇಕು. ಶಿಸ್ತು ಅಂತಕ್ಕಂಥದ್ದು ಅದು ಸಿದ್ದರಾಮಯ್ಯನವರು, DK Shivakumar, ಹರಿಪ್ರಸಾದ್ ಅಂತ ಬರೋಲ್ಲ. ಅಶಿಸ್ತು ಅಶಿಸ್ತೆ.
ನೋಡಿ, ಇವೆಲ್ಲ ಚರ್ಚೆ ಮಾಡಬಾರ್ದು, ಯಾರು ಕೂಡ ಮಾತಾಡಬಾರ್ದು ಅಂತ ಹೈಕಮಾಂಡ್ ಹೇಳಿದ್ದಾರೆ. ಮತ್ತು ಇದರ ಬಗ್ಗೆ ಅವಶ್ಯಕತೆ ಇಲ್ಲ. ಯಾಕೆ ಇವರೆಲ್ಲ ಮಾತಾಡ್ತಾರೆ ನನಗೆ ಗೊತ್ತಿಲ್ಲ. ಯಾರೂ ಮಾತಾಡಬಾರ್ದು. ಯಾಕೆಂತ ಹೇಳಿದ್ರೆ ಇದು ಸರಿನೂ ಅಲ್ಲ ಮತ್ತು ಇದು ಅವಶ್ಯಕತೆನೂ ಇಲ್ಲ. ಸರ್ಕಾರ ಚೆನ್ನಾಗಿ ಚೆನ್ನಾಗಿ ನಡೀತಾ ಉಂಟು.
ದೆಹಲಿಗೆ ಹೊರಡಲು ಸಜ್ಜಾದ್ರ ಅಹಿಂದ ನಾಯಕರು. ಇತ್ತ ಶಾಸಕ ಬಾಲಕೃಷ್ಣ ಹೇಳಿಕೆ ಬಿಸಿ ಬಿಸಿ ಚರ್ಚೆ ಹುಟ್ಟುಹಾಕಿದ್ರೆ, ಮತ್ತೊಂದ್ ಕಡೆ ಅಹಿಂದ ನಾಯಕರು ತಮ್ಮದೇ ತಂತ್ರ ಹೆಣಿತಾ ಇದ್ದಾರೆ. ದೆಹಲಿಗೆ ತೆರಳೋದಕ್ಕೆ ಸಜ್ಜಾಗಿದ್ದಾರೆ ಎನ್ನಲಾಗಿದೆ. ಹಾಗಿದ್ರೆ ಅಹಿಂದ ನಾಯಕರ ಬೇಡಿಕೆಗಳು ಏನು ತೋರಿಸ್ತೀವಿ ನೋಡಿ. ಮುಂದಿನ ಸಿಎಂ ಎಂಬ ಚರ್ಚೆ ಪೂರ್ಣ ವಿರಾಮ ಇಡಬೇಕು. ಸದ್ಯ ಎದ್ದಿರುವ ಎಲ್ಲ ಗೊಂದಲವನ್ನ ಶಮನ ಮಾಡಬೇಕು. ಒಂದ್ ವೇಳೆ ಅಧಿಕಾರ ಹಂಚಿಕೆ ಕುರಿತು ಚರ್ಚೆ ಆಗಿದ್ರೆ ಬಹಿರಂಗಗೊಳಿಸಬೇಕು. ಇಲ್ಲದೆ ಹೋದ್ರೆ ಮುಂದಿನ ಸಿಎಂ ಹೇಳಿಕೆಗೆ ಬ್ರೇಕ್ ಹಾಕಬೇಕು. ಇದರ ಜೊತೆಗೆ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆಗೂ ಬೇಡಿಕೆ ಇಡೋದು ಅಹಿಂದ ನಾಯಕರ ಉದ್ದೇಶ ಅಂತ ಹೇಳಲಾಗ್ತಿದೆ. ಆದ್ರೆ ಇಂತಹದೊಂದು ಬೆಳವಣಿಗೆಯನ್ನ ಸಚಿವ Satish Jarkiholi ಹಾಗೆ ಪರಮೇಶ್ವರ್ ತಳ್ಳಿ ಹಾಕಿದ್ದಾರೆ.
ಇಲ್ಲ, ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ಯಾರು ಹೊಂಟಿದ್ದಾರೆ? ಯಾರು ಯಾರು ಹೇಳ್ರಿ? ನಾ ಎಲ್ಲಿ ಹೊಂಟಿಲ್ಲ ಈಗ. ಇಲ್ಲೇ ನಮಗೆ ಗೊತ್ತಿಲ್ಲ ಅದ್ರ ಬಗ್ಗೆ, ನಾವೆಲ್ಲಿ ಹೊಂಟಿಲ್ಲ. ಹೋಗೋದಾದ್ರೆ ನಿಮ್ಗೆ ಹೇಳ್ತೀವಿ, ಅಡ್ವಾನ್ಸಾಗಿ ಹೇಳ್ತೀನಿ. ಹ್ಞೂ ಇಲ್ಲ ಇಲ್ಲ ಇಲ್ಲ, ಯಾರೂ ಹೊಂಟಿಲ್ಲ. ನನಗೆ ಅದ್ರ ಬಗ್ಗೆ ಐಡಿಯಾ ಇಲ್ಲ. ಅವ್ರು ಹೋಗೋರು ಹೋಗ್ಬೋದು, ಅವ್ರು ಏನು ಹೋಗ್ತಾರೆ ಗೊತ್ತಿಲ್ಲ.
ಅಂಥದ್ದು ಯಾವುದೇ ಬೆಳವಣಿಗೆ ಇಲ್ಲ. ನಾನು ಡೆಲ್ಲಿಗೆ ಯಾವ ಡೆಲಿಗೇಷನ್ನು ನಾವು ತೊಗೊಂಡೋಗ್ತಿಲ್ಲ ಅಥವಾ ಯಾವ ಅಂಥ ರಾಜಕೀಯ ಬೆಳವಣಿಗೆಗಳು ಯಾವುದು ಕೂಡ ಇಲ್ಲ.
ಇದಿಷ್ಟೇ ಅಲ್ಲ, ಸಚಿವರು ಕೂಡ ಅಹಿಂದ ನಾಯಕರ ಬಗ್ಗೆ ಮಾತನಾಡಿದ್ದಾರೆ. ಯಾರ್ ಬೇಕಾದ್ರೂ ಹೈಕಮಾಂಡ್ ಭೇಟಿ ಆಗ್ಬಹುದು ಅಂತ ದಿನೇಶ್ ಗುಂಡೂರಾವ್ ಹೇಳಿದ್ರೆ ಸಿಎಂ ಬದಲಾಗಲ್ಲ ಅಂತ ಹಿರಿಯ ಸಚಿವ ಆರ್ ವಿ ದೇಶಪಾಂಡೆ ಹೇಳಿದ್ದಾರೆ.
ಅದು ಹೈಕಮಾಂಡ್ ಯಾರು ಬೇಕಾದ್ರೂ ಭೇಟಿ ಆಗ್ಬೋದು, ತಪ್ಪೇನಿಲ್ಲ, ಒಳ್ಳೇದು, ಯಾರು ಬೇಕಾದ್ರೂ ಭೇಟಿ ಆಗ್ಬೋದು. ಅದು ಆಂತರಿಕ ಪ್ರಜಾಪ್ರಭುತ್ವ ಇದ್ದೇ ಇರ್ತದೆ. ಮಾಡಲಿ ಸಮಾವೇಶ. ಯಾಕಂದರೆ ಅಹಿಂದ ನಮ್ಮ ಒಂದು ಪಕ್ಷದ ಒಂದು ಸೈದ್ಧಾಂತಿಕವಾಗಿ ನಾವು ಸಾಮಾಜಿಕ ನ್ಯಾಯ ಪರ ಮತ್ತು ಅಹಿಂದ ವರ್ಗ, ಶೋಷಿತ ವರ್ಗದ ಜನ ಪರ ಇದೆ ಕಾಂಗ್ರೆಸ್ ಪಕ್ಷ.
ಪಕ್ಷದಲ್ಲಿ ಒಗ್ಗಟ್ಟಿದೆ, ಪಕ್ಷದಲ್ಲಿ ಎಲ್ಲರೂ ಸರಿಯಾಗಿ ಹೆಜ್ಜೆ ಹಾಕ್ತಾ ಇದ್ದಾರೆ. ನನ್ನ ಕಣ್ಗೆ ಯಾವುದೂ ಥರದ ಭಿನ್ನಾಭಿಪ್ರಾಯ ಕಂಡು ಬಂದಿಲ್ಲ. ಸಿ ಎಂ ಬದಲಾವಣೆ ಈ ಪ್ರಶ್ನೆ ಹೈಕಮಾಂಡ್ ಮುಂದೂ ಇಲ್ಲ, ಶಾಸಕಾಂಗ ಪಕ್ಷ ಮುಂದೂ ಇಲ್ಲ, ಚರ್ಚೆನೂ ಆಗ್ತಾ ಇಲ್ಲ.
ಮ್ಯೂಸಿಕಲ್ ಚೇರ್ ಎಂದ ಅಶೋಕ್ಗೆ ಲಕ್ಷ್ಮಣ್ ಸವದಿ ತಿರುಗೇಟು.
ಅವತ್ತು ವಿಜಿಲ್ ಬರ್ತೈತೆ. ಮ್ಯೂಸಿಕಲ್ ಚೇರಲ್ಲಿ ವಿಜಿಲ್ ಹಾಕಿದಾಗ ಟಕ್ ಅಂತ ಕೂತ್ಕೊಂಡ್ಬಿಡ್ಬೇಕು. ನವೆಂಬರ್ ಮೋಸ್ಟ್ಲಿ ಹದಿನೈದು ಅಥವಾ ಹದಿನಾರು ಇರಬೇಕು. ಅವತ್ತು ಮ್ಯೂಸಿಕಲ್ ಚೇರ್ನ ಚೀಟಿ ಹೊಡೆಯುತ್ತೆ.
ಸಿದ್ದರಾಮಯ್ಯ ಬದಲಾಗ್ತಾರ ಸರ್ ಸಿ ಎಂ?
ಮಾಡೇ ಆಗೇ ಬೇಕಲ್ಲ. ಒತ್ತು ಕಿತ್ಕೊಂತಾರೆ, ಇಲ್ಲ ಅಂದರೆ ಬದಲಾಗಿಲ್ಲ ಅಂದರೆ DK Shivakumar ಒತ್ತು ಕಿತ್ಕೊಂಡ್ಬಿಡ್ತೀನಿ ಅಂತ ಹೇಳಿದಾರಲ್ಲ. ಹದಿನೈದು ಅಥವಾ ಹದಿನಾರು ಅವತ್ತೇ ನಾನು ಅಮಾವಾಸ್ಯೆ ಪೌರ್ಣಮಿ ಇದ್ದರೆ ತಗೊಳಲ್ಲ, ಇಲ್ಲ ಅಂದರೆ ಹದಿನೈದು ಹದಿನಾರು fix date, guarantee transfer.
Ashok ಅವರಿಗೆ ನಾನು ವಿನಂತಿ ಮಾಡ್ತೀನಿ, ನಿಮ್ಮ ತಾಟದೊಳಗೆ ಹೆಗ್ಗಣ ಬಿದ್ದಿದೆಯಪ್ಪ, ಅದನ್ನ ತಕ್ಕೊಳ್ಳಿ ಮೊದಲು. ಬೇರೆ ತಾಟಿನಲ್ಲಿ ನಣದ ಬಗ್ಗೆ ಯಾಕೆ ನೀವು ಚಿಂತೆ ಮಾಡ್ತೀರಿ? ನಿಮ್ಮ ಪಕ್ಷದೊಳಗೆ ಏನು ನಡೆದಿದೆ ನೋಡ್ಕೊಳ್ರಿ.
ಈ ನಡುವೆ ಫೆಬ್ರವರಿ ಮಧ್ಯದಲ್ಲೇ ಗದ್ದುಗೆ ಗುದ್ದಾಟ ಮತ್ತೊಂದು ಹಂತಕ್ಕೆ ಹೋಗಬಹುದು. ಬಜೆಟ್ ನಂತರದಲ್ಲಿ ಸಾಕಷ್ಟು ಬೆಳವಣಿಗೆ ಜರುಗಬಹುದು ಅಂತ ರಾಜಕೀಯ ವಿಶ್ಲೇಷಕರ ಅಭಿಪ್ರಾಯ ಆಗಿದೆ. ಅದೇನೇ ಇರಲಿ, ಕಾಂಗ್ರೆಸ್ ಎಂಬ ಕೆರೆಯಲ್ಲಿ ಸುನಾಮಿ ರಕ್ಕಸ ಅಲೆಗಳಂತೆ ಅಪ್ಪಳಿಸ್ತಾ ಇರೋದಂತೂ ಸುಳ್ಳಲ್ಲ. ಪ್ರಸನ್ನ ಜೊತೆ ಈರಣ್ಣ, ಟಿವಿ ನೈನ್, ಬೆಂಗಳೂರು.